ನನ್ನ ಕವನದ ಶೀರ್ಷಿಕೆ ಬಡವನಂತೆ ಎಲ್ಲ ನಿಲ್ಲಿಸು.
ಇದು ಧ್ವನಿ.
ಬಡವನ ಗುರುವಿಗೇನು ಕೊಡಲಿ, ಕಣ್ಣಿನಲ್ಲಿ ಬಿಂಬ ತುಂಬಿ ನಲಿಯುವೇನು.
ಮೈಕ್ ಕೇಳಿಸ್ತಿಲ್ವಾ? ಮೈಕ್
ಬಿಂಬ ತುಂಬಿ ನಲಿಯುವೇನು. ಕೀರ್ತನೆ ಕಿವಿಗಳಲ್ಲಿ ಕೇಳುತ್ತಲೇ ಉಸಿರಾಟವಿರುವವರೆಗೂ ಬಿಡೆನು ಧ್ಯಾನ. ನೀ ಗೈದ ಉಪಕೃತಿಯ ನಾಲಿಗೆಯಲ್ಲಿ ಕೊಂಡಾಡುವೆ, ಕರದೊಳು ಅರಳೂರಪ್ಪನಂತೆ ಪೂಜಿಸುವೆ, ಪಾದದಿ ಕಸುವಿರುವ ತನಕ ನಿನ್ನಡಿಗೆ ನಡೆದು ಬರುವೆ. ಸಿದ್ಧಗಂಗಾ ಶ್ರೀ ಗುರುವೇ, ಬಡವನಂತೆ ಎಲ್ಲ ನಿಲ್ಲಿಸು. ಧನ್ಯವಾದಗಳು.
ಕವನದ ಶೀರ್ಷಿಕೆ ಜ್ಞಾನದ ಜ್ಯೋತಿ ಸನ್ಮಾರ್ಗದ ನೀತಿ.
ಸರ್, ಮೊನ್ನೆ
ದೇವಲೋಕದ ದೈವ ಸಂಭೂತ ಧರೆಗೆ ಇಳಿದು ಬಂದ ದೇವದೂತ, ಜ್ಞಾನಸುಧೆಯ ಪ್ರಭೆಯ ಬೀರುತ ಸೂರ್ಯಚಂದ್ರರಂತೆ ಬೆಳಗಿದ ಶಿವನ ವರಪ್ರಸಾದದ ಅವಧೂತರು, ಕೋಟಿಗೊಬ್ಬ ಶರಣ ದೈವಿಕ ಶಿವಕುಮಾರರು, ಮರುಳಾದ್ಯರ ಅಚ್ಚುಮೆಚ್ಚಿನ ಶಿಷ್ಯರು, ಸಿದ್ಧಗಂಗಾ ಮಠದ ಉತ್ತರಾಧಿಕಾರಿ ಇವರು. ಜ್ಞಾನ ಜ್ಯೋತಿಯ ಬೆಳಗಿಸಿದ ವಿರಕ್ತ ಜಂಗಮ, ಭೇದವಿಲ್ಲದ ವಿದ್ಯಾದಾನದ ಮಹಾಸಂಗಮ, ಜ್ಞಾನಗಂಗೆಯಲ್ಲಿ ಮಿಂದು ಎರಳಿದ ಸುಮ, ಪಸರಿಸಿತು ಎಲ್ಲೆಡೆ ಕಲಿಕೆಯ ಘಮ. ಅರಿಷಡ್ವರ್ಗವ ಮೆಟ್ಟಿ ನಿಂತ ಶ್ರೇಷ್ಠ ವಿರಕ್ತರಿವರು, ಹತ್ತು ಹಲವಾರು ಪ್ರಶಸ್ತಿಗಳಿಗೆ ಭಾಜನರಿವರು, ಕಾಯಕ ಯೋಗಿ ಶತಾಯುಷಿ ನಡೆದಾಡುವ ದೇವರಿವರು, ತ್ರಿವಿಧ ಅನ್ನದಾಸೋಹದ ಜಾತ್ಯತೀತರ ಅನ್ನದಾತರಿವರು. ಮೂಲೆ ಮೂಲೆಗೂ ಜ್ಞಾನದ ಜ್ಯೋತಿ, ಮಕ್ಕಳ ಬದುಕಿಗೆ ಸನ್ಮಾರ್ಗದ ನೀತಿ. ಸಕಲ ರೀತಿಯ ಸಿದ್ಧಗಂಗಾ ಮಠದಲ್ಲಿದ್ದ ಪ್ರೀತಿ, ಕೊನೆಯಾಗದಿರಲಿ ಎಂದು ಪ್ರಸಾದದ ಬುತ್ತಿ. ಅವಕಾಶಕ್ಕಾಗಿ ಧನ್ಯವಾದ.
ಸ್ವಲ್ಪ ಕವಿಗಳು ಬೇಗ ಬೇಗ ವಾಚನ ಮಾಡಬೇಕು, ವೇದಿಕೆ ಖಾಲಿ ಮಾಡಬೇಕಾಗೈತೆ, ಅದಕ್ಕೆ ಸ್ವಲ್ಪ ಬೇಗ.
ಮುಂದಿನ ಕವನ ವಾಚನ ತಯಾರಿ ಶ್ರೀಯುತ ಪ್ರಸಾದ್.
ಗಿಳಿಸಿ ಬದುಕ ಬವಣೆ ನೀಗಿಸಲು ಧರೆಗಿಳಿದ ನನ್ನೊಲುಮೆಯ ಸಿದ್ಧಗಂಗೆಯ ದೇವರೇ ನಿಮಗೆ ಶರಣು, ನನ್ನೊಲುಮೆಯ ಸಿದ್ಧಗಂಗೆಯ ದೇವರೇ ನಿಮಗೆ ಶರಣು. ನಾಡಿನಾದ್ಯಂತ ಅನ್ನ ಆಹಾರ ವಸತಿ ನೀಡಿ, ನಾಡಿನಾದ್ಯಂತ ಅನ್ನ ಆಹಾರ ವಸತಿ ನೀಡಿ ಬಡಬಗ್ಗರ ಪಾಲಿನ ಆರಾಧ್ಯ ದೈವವಾಗಿ ತ್ರಿವಿಧ ತ್ರಿವಿಧ ದಾಸೋಹಿ ಎಂದೇ ಖ್ಯಾತರಾಗಿ ಮನೆ ಮನದಲ್ಲಿ ನೆಲೆ ನಿಂತ ಸಂತನೆ, ದುಗುಡ ದುಮ್ಮಾನದಿಂದ ಅಂಧಕಾರದಲ್ಲಿ ಮುಳುಗಿ ಬಂದ ಭಕ್ತರ ಪಾಲಿನ ಕಾಮಧೇನುವೇ ನೀನಾಗಿರುವೆ. ನನ್ನೊಲುಮೆಯ ಸಿದ್ಧಗಂಗೆಯ ದೇವರೇ, ನಿಮಗೆ ಶರಣು. ಜಾತಿ ಮತ ಪಂಥಗಳ ನೋಡದೆ ಎಲ್ಲರನ್ನೂ ಸಮವಾಗಿ ಕಂಡ ಬುದ್ಧ ಬಸವ ತತ್ವದ ಅರಿಕಾರ, ಬುದ್ಧ ಬಸವ ತತ್ವದ ಅರಿಕಾರ, ನೆಮ್ಮದಿಯ ಬದುಕಿಗೆ ದಾರಿದೀಪವಾಗಿ ಜೀವಮಾನ ಪೂರ್ತಿ ಬೆಳಕು ನೀಡಿದ ಬೆಳದಿಂಗಳ ಜ್ಯೋತಿ ನೀವು, ಬೆಳದಿಂಗಳ ಜ್ಯೋತಿ ನೀವು. ನನ್ನೊಲುಮೆಯ ಸಿದ್ಧಗಂಗೆಯ ದೇವರೇ, ನಿಮಗೆ ಶರಣು. ಕೈಲಾಸದ ಶಿವನೇ ಧರೆಗಿಳಿದು ಬಂದ ಭಾವಾನುಭಾವ, ಕೈಲಾಸದ ಶಿವನೇ ಧರೆಗಿಳಿದು ಬಂದ ಭಾವಾನುಭಾವ, ದೇಹ ಕುಗ್ಗಿ ಧ್ವನಿಯು ತಗ್ಗಿ ಶತಮಾನ ಪೂರೈಸಿದ ಮಹಾತ್ಮ ಭಾರತ ರತ್ನರು ನೀವು, ಮಹಾತ್ಮ ಭಾರತ ರತ್ನರು ನೀವು. ಈ ನಾಡ ನಡೆದಾಡುವ ದೇವರು ನೀವು, ಈ ನಾಡ ನಡೆದಾಡುವ ದೇವರು ನೀವು, ಅಜರಾಮರರು ನೀವು. ನೀವು ನಿಮ್ಮ ಮಹಿಮೆ ಇರಲಿ ಸದಾಕಾಲ. ನನ್ನೊಲುಮೆಯ ಸಿದ್ಧಗಂಗೆಯ ದೇವರೇ, ನಿಮಗೆ ಶರಣು ಶರಣಾರ್ಥಿ. ಅವಕಾಶಕ್ಕಾಗಿ ಧನ್ಯವಾದಗಳು.
ಲಿಂಗಾಯ ನಮಃ. ತ್ರಿವಿಧ ದಾಸೋಹಿ ನಡೆದಾಡುವ ದೇವರು ಶ್ರೀ ಶಿವಕುಮಾರ ಸ್ವಾಮಿ. ಈ ನಾಮಾಂಕಿತದ ಒಂದೊಂದು ಅಕ್ಷರಕ್ಕೆ ಒಂದು ಸಾಲಿನಂತೆ ಅವರ ಸಾಧನೆಯ ಸ್ಮರಿಸುವ ಪ್ರಯತ್ನ. ತ್ರಿನೇತ್ರನ ವರ ಪುತ್ರರಾಗಿ ಜನಿಸಿ, ವಿಭೂತಿ ಪುರುಷರಾಗಿ ಅವತರಿಸಿ, ಧರೆಯ ಉದ್ಧಾರಕ್ಕಾಗಿ ಶ್ರಮಿಸಿ, ದಾರಿದೀಪವಾಗಿ ಸನ್ಮಾರ್ಗದಿ ನಡೆಸಿ, ಸೋತವರಿಗೂ ಚೈತನ್ಯವ ತುಂಬಿಸಿ, ಹಿರಿತನದ ಉತ್ತುಂಗ ಶಿಖರವಾಗಿ, ನಡತೆಯಲ್ಲಿ ಸರಿಸಾಟಿ ಇಲ್ಲದ ನಡೆ ನುಡಿಯಲ್ಲಿ ಸಮತೆಯ ಸಾಧಿಸಿ, ದಾರ್ಶನಿಕರ ಸಾಲಿನ ಕಿರೀಟವಾಗಿ, ಉಡುಗೆ ತೊಡುಗೆಯಲ್ಲಿ ಸರಳತೆಯ ಸಮೀಕರಿಸಿ, ವಸುದೆಯ ಅಪರೂಪದ ಮುತ್ತಾಗಿ ಮೂಡಿ, ದೇವರಂತೆ ಭಕ್ತ ಸಂಕುಲವ ಸಂತೈಸಿ, ವರ ಜಗವೇ ಕೈಲಾಸ ಶ್ರೀಕಾರವ ಹಾಡಿದರು ಸಮನ್ವಯತೆಗೆ ಶಿಕ್ಷಣದ ಹೊಂಗಿರಣ ಜಗಕ್ಕೆಲ್ಲ ಬೆಳಗಿಸಿ, ವರ್ಷಧಾರೆಯಂತೆ ಜ್ಞಾನವ ಸುರಿಸಿ, ಕುಶಲತೆಯ ಪ್ರತಿಭೆಯನ್ನು ಹೆಕ್ಕಿ ತೆಗೆದು ಮಾರ್ದನಿಯಾಯಿತು ಶ್ರೀಗಳ ವಾಣಿ, ರವಿಯಂತೆ ಬೆಳಗಿತು ಶ್ರೀಮಠದ ಕೀರ್ತಿ. ಸ್ವಾರ್ಥ ರಹಿತ ಪರಹಿತ ಸಾಧನೆಯೇ ಗುರಿಯೆಂದು ಮಿಗಿಲಾಗಿ ಶ್ರಮಿಸಿದ ಶರಣಂಗೆ ಕೋಟಿ ನಮನ, ಕೋಟಿ ನಮನ, ಕೋಟಿ ನಮನ. ಧನ್ಯವಾದಗಳು.
ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ತ್ರಿವಿಧ ದಾಸೋಹಿಗಳು, ಎಲ್ಲರ ಮನದಲ್ಲಿ ನೆಲೆಗೊಂಡ ಮಹಾತ್ಮರು, ಎಲ್ಲರ ಮನದಲ್ಲಿ ನೆಲೆಗೊಂಡ ಮಹಾತ್ಮರು, ಸಾಮಾನ್ಯರೊಳಗೊಬ್ಬರಾದವರು, ಕಾರ್ಮೋಡದ ನಡುವೆ ನಕ್ಷತ್ರದಂತೆ ಬೆಳಗಿಹರು.
ಬಡತನದಿ ಅರಳಿದ ಹೂ ಇವರು, ಬಡತನದಿ ಅರಳಿದ ಹೂ ಇವರು, ಭಾಗ್ಯಹೀನರ ಬಾಳಿಗೆ ಬೆಳಕಾದ ದೇವರು, ಭಾಗ್ಯಹೀನರ ಬೆಳಕಾದ ದೇವರು. ಹುಟ್ಟಿನಿಂದಲೇ ಭಾಗ್ಯವನ್ನು ಹೊತ್ತು ತಂದವರು, ಮನೆಯ ದುರ್ಭಾಗ್ಯವ ಅಳಿಸಿ ಹಾಕಿಹರು. ಅನ್ನ ಚಿನ್ನದಲ್ಲಿ ಸಮೃದ್ಧಿ ಕಂಡವರು, ಅನಾಥ ಮಕ್ಕಳಿಗೆ ಅನ್ನವನ್ನು ಕೊಟ್ಟವರು, ಅನ್ನವನ್ನು ಕೊಟ್ಟವರು. ಜಾತಿ ಭೇದಗಳ ಕಟ್ಟಳೆಯ ಕಳೆದು, ಜಾತಿ ಭೇದಗಳ ಕಟ್ಟಳೆಯ ತೊರೆದು ಸರ್ವರಿಗೂ ಆಶ್ರಯ ನೀಡಿದವರು. ಜಗದಲ್ಲಿ ಮಿಗಿಲಾದ ಸತ್ಕಾರ್ಯ ಕೈಗೊಂಡು ಜನಮನದಿ ನೆಲೆಸಿದ ನಡೆದಾಡುವ ದೇವರು ಶ್ರೀ ಗುರು ಶಿವಕುಮಾರ ಸ್ವಾಮಿಗಳು. ಧನ್ಯವಾದಗಳು.
ನಡೆದಾಡುವ ದೇವರಾಗಿದ್ದವರು, ಶತಾಯುಷ್ಯ ಪೂರೈಸಿದ್ದವರು ಅವರೇ ನಮ್ಮ ಶ್ರೀ ಸಿದ್ಧಗಂಗಾ ಶ್ರೀಗಳವರು. ಪರಮ ಪೂಜ್ಯರ ಜೀವನ ಚರಿತೆಯು ಜಗತ್ತು ಕಂಡ ದೈವಾಂಶ ಅಚ್ಚರಿಯು, ಅವಕಾಶ ವಂಚಿತ ಮಕ್ಕಳಿಗೆ ತ್ರಿವಿಧ ದಾಸೋಹಿಯು, ಸಿದ್ಧಗಂಗೆಯಲ್ಲಿ ಕಾಣೋಣ ಸಿದ್ಧ ಪುರುಷನ ಮಹಾತ್ಮೆಯು. ಹೊನ್ನಪ್ಪ ಗಂಗಮ್ಮರ ಪುತ್ರರತ್ನರು. ಪ್ರೌಢಶಿಕ್ಷಣವನ್ನು ತುಮಕೂರಿನಲ್ಲಿ ಮುಗಿಸಿದರು. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪದವಿ ಪಡೆದರು. ಆಂಗ್ಲ ಮತ್ತು ಸಂಸ್ಕೃತ ಪಾಂಡಿತ್ಯವನ್ನು ಹೊಂದಿದ್ದರು. ಉದ್ದಾನ ಶಿವಯೋಗಿ ನಂತರ ಮಠಾಧಿಪತಿಗಳಾದವರು. ಸನ್ಯಾಸ ಧರ್ಮ ಕಲಿಸುತ್ತಲೇ ಹೆಚ್ಚಿನ ಪದವಿ ಹೊಂದಿದ್ದರು. ಯೌವನಾವಸ್ಥೆಯಲ್ಲಿ ದೀಕ್ಷೆಯನ್ನು ಹೊಂದಿದರು. ಸಿದ್ಧಗಂಗಾ ಕ್ಷೇತ್ರವನ್ನು ಪ್ರವೇಶಿಸಿದರು. ಶ್ರೀ ಸಿದ್ಧಗಂಗಾ ಶಿಕ್ಷಣ ಸಂಸ್ಥೆ ಪ್ರಾರಂಭಿಸಿದರು. ಬಾಲ್ಯದಿಂದ ಪದವಿವರೆಗೂ ಶಿಕ್ಷಣ ನೀಡಿದರು. ಜಾತಿ ಧರ್ಮ ಭೇದ ಮಾಡದೆ ಉಚಿತವಾಗಿ ಬೋಧಿಸಿದರು. ರೈತಾಪಿ ಜನಗಳ ಸಹಾಯಕ್ಕಾಗಿ ರೈತ ಜಾತ್ರೆಯನ್ನು ನಡೆಸುತ್ತಿದ್ದರು. ಶ್ರೀಗಳವರು ಯಾವುದೇ ಪ್ರಶಸ್ತಿಗೆ ಆಸೆ ಪಡದವರು. ಅವರ ಕಾರ್ಯಕ್ಕೆ ಋಣಭಾರ ಸಲ್ಲಿಸುವ ಹೊಣೆ ಹೊತ್ತರು. ಪದ್ಮಭೂಷಣ, ಕರ್ನಾಟಕ ರತ್ನ ಒಲಿದು ಬಂದಿರುವುದು. ಡಾಕ್ಟರೇಟ್ ಪದವಿಗೆ ಭಾಜನರಾದವರು. ಭಾರತೀಯ ಆಧ್ಯಾತ್ಮಿಕ ನಾಯಕರು. ಮಠದ ಹೆಸರನ್ನು ಕೀರ್ತಿ ಶಿಖರಕ್ಕೆ ಕೊಂಡೊಯ್ದವರು. ಹಿಂದೂ ಧರ್ಮದ ಗೌರವ ಅನುಯಾಯಿಗಳಿವರು. ಭಾರತ ಭೂಪಟದಲ್ಲಿ ಸಿದ್ಧಗಂಗಾ ಕ್ಷೇತ್ರವ ಅಜರಾಮರಗೊಳಿಸಿದವರು. ಧನ್ಯವಾದಗಳು.
ಗಂಗಮ್ಮರ ಸುಪುತ್ರರು, ಬಡತನದ ಬೇಗೆಯನ್ನು ಅರಿತವರು, ಹಸಿದ ಮಕ್ಕಳಿಗಾಗಿ ಜೋಳಿಗೆಯ ಹಿಡಿದವರು, ಜಗದ ಕಲ್ಯಾಣಕ್ಕಾಗಿ ಹಗಲಿರುಳು ಶ್ರಮಿಸಿದವರು. ಬಡವ ಬಲ್ಲಿದ ಮೇಲು ಕೀಳೆಂಬ ಭೇದ ಮಾಡಲಿಲ್ಲ, ಎಲ್ಲರೂ ಒಂದೇ ಎನ್ನುವ ಬಸವತತ್ವ ಮರೆಯಲಿಲ್ಲ. ಬೇಡಿ ಬಂದವರನ್ನು ಎಂದಿಗೂ ದೂರ ದೂಡಲಿಲ್ಲ. ಶತವರುಷ ಬದುಕಿದರೂ ಇಷ್ಟಲಿಂಗ ಪೂಜೆ ಬಿಡಲಿಲ್ಲ. ಸಾಕ್ಷಾತ್ ಶಿವನ ಸ್ವರೂಪಿ ಇವರು, ಕಣ್ಣಿಗೆ ಕಾಣುವ ನಿಜ ದೈವರಾದರು. ಶಾಂತಿ, ಸಹನೆ, ತಾಳ್ಮೆಗೆ ಗುರುವಾದವರು, ಕರುನಾಡಿನ ಕೀರ್ತಿಯ ಬೆಳಗಿದವರು. ಸಹಸ್ರಾರು ಬಡಜನರ ವಿದ್ಯಾಗುರು, ಸಿದ್ಧಗಂಗೆಯ ಉದ್ಧರಿಸಿದ ಸಿದ್ಧ ಪುರುಷರಿವರು. ಜಗದ ಮಡಿಲಿಗೆ ಬೆಳಕನಿತ್ತ ಚಂದಿರ ಇವರು. ಇವರೇ ನಾ ಕಂಡ ನಡೆದಾಡುವ ನಿಜ ದೇವರು.
ಬಂದ ಎಲ್ಲ ಮಕ್ಕಳಿಗೂ ಊಟ, ವಸತಿ, ವಿದ್ಯೆ ನೀಡಿದ ಸಿದ್ಧ ಪುರುಷರಿವರು. ಸರಳತೆಯಿಂದ ಸೆಳೆದಿರಿ, ಸರಳತೆಯಿಂದ ಸೆಳೆದಿರಿ ನೀವು ಅಸಂಖ್ಯಾತ ಭಕ್ತರಲ್ಲಿ. ನೆಲೆಸಿದಿರಿ ಅವರ ಮನೆ ಮನೆಗಳಲ್ಲಿ ಅವರ ಆರಾಧ್ಯ ದೇವರಾಗಿ. ಅನ್ನದಾಸೋಹ, ಶಿಕ್ಷಣ ದಾಸೋಹ ಮುಖ್ಯ ಗುರಿಯಾಗಿತ್ತು ನಿಮ್ಮದು. ನಿಮ್ಮ ಧ್ಯೇಯವಾಗಿತ್ತು ಹಸಿವ ಮುಕ್ತ ಸಮಾಜ, ಅಂಧಶ್ರದ್ಧೆ ಮುಕ್ತ ವಿದ್ಯಾಪ್ರಾಪ್ತಿ. ಸರಳತೆಯಿಂದ ಎದ್ದು ಕಾಣುತ್ತೀರಿ ಶರಣರ ಸಮೂಹದಲ್ಲಿ ನೀವು, ಗದ್ದುಗೆಗೆ ಒಂದು ಘನತೆ ತಂದಿರಿ. ಸುದ್ದಿ ಬಯಸದೆ ಸದ್ದಿಲ್ಲದೆ ಸೇವೆಗೈಯುತ್ತಾ ಮೇರು ಶಿಖರವೇರಿದ ಆಧ್ಯಾತ್ಮ ಪ್ರಭುವೇ, ಇದೋ ನಿಮಗೆ ಕೋಟಿ ನಮನ, ಕೋಟಿ ನಮನ. ಧನ್ಯವಾದಗಳು.
ನೀ ಭೂಮಿಗೆ ಬಂದ ಪರಮ ದೇವದೂತ, ಸಿದ್ಧಗಂಗೆಯ ಸಿದ್ಧಿದಾತ. ನೀ ನೆಲೆಸಿದ ಸ್ಥಳ ಸರ್ವ ಜನರ ಶಾಂತಿ ತೋಟ, ಅಜ್ಞಾನವಳಿಸಿ ಸುಜ್ಞಾನವ ತುಂಬಿದಾತ, ಆಸೆ ಇಲ್ಲದ ಬದುಕಿಗೆ ಆಸೆ ತುಂಬಿದಾತ, ಕನಸಿಲ್ಲದ ಜೀವಕ್ಕೆ ಕನಸು ಕಾಣುವಂತೆ ಮಾಡಿದಾತ, ಶ್ರೀ ಸಿದ್ಧಗಂಗೆಯ ಭಾಗ್ಯದಾತ. ಕರುಣೆಯ ಕಡಲು ನಿನ್ನದೇ, ಒಲುಮೆಯ ಬಹಳ ಪಯಣ ನಿನ್ನದೇ, ಸಾಗರದ ಅಲೆಗಳ ಪ್ರತಿರೂಪ ತಂಬೆಲರ ತಂಗಾಳಿಯಂತೆ ನಿನ್ನ ಸ್ವರೂಪ. ನೀ ನೆಲೆಸಿದ ಈ ಇಳೆ ಸ್ವರ್ಗಲೋಕದಂತೆ, ಕಾರುಣ್ಯಮೂರ್ತಿ ನಿಜದೈವ ರೂಪ, ಶ್ರೀ ಸಿದ್ಧಗಂಗೆಯ ಸಂಜಾತ. ಜಗದ ಹೆಸರಾಗಿ, ಯುಗದ ಕಲಿಯಾಗಿ, ನಿತ್ಯ ದಾಸೋಹದ ದೊರೆಯಾಗಿ, ಬಡಜನರ ಪಾಲಿಗೆ ವರವಾಗಿ, ಜ್ಞಾನದ ಜ್ಯೋತಿ ದಿಕ್ಕು ದಿಕ್ಕುಗಳಲ್ಲಿ ಮಿನುಗೆ ಪರಂಜ್ಯೋತಿಯಾಗಿ, ಪರಮಾತ್ಮನ ಪರಮಾವತಾರಿಯಾಗಿ ಬಂದೆನಿ ಸಿದ್ಧಗಂಗೆಗೆ ಸಿದ್ಧಪುರುಷರಾಗಿ. ಅವಕಾಶಕ್ಕಾಗಿ ಧನ್ಯವಾದಗಳು. Thank you.
ಮುಂದಿನ ತಯಾರಿ.
ವಿದ್ಯೆಯನ್ನು ಆರಿಸಿ ಸಿದ್ಧಗಂಗಾ ಮಠ ಸೇರಿದ. ಉದ್ದನ ಶ್ರೀಗಳ ಪರಮ ಶಿಷ್ಯ ಆದ. ಭೋಗ ಭಾಗ್ಯಗಳ ತೊರೆದು ಸನ್ಯಾಸಿಯಾದ. ಮಠವನ್ನು ಮುನ್ನಡೆಸಲು ಭಿಕ್ಷೆಯನ್ನು ಬೇಡಿ ಅರಸಿ ಬಂದವರಿಗೆಲ್ಲ ದಾಸೋಹ ನೀಡಿ. ವಿದ್ಯೆಯಲ್ಲಿ ಮಾಡಿ ತೋರಿದರು ಮೋಡಿ, ಇದ ನೋಡಿ ಬಂದರು ಜನರು ಓಡೋಡಿ. ಜಗಜ್ಯೋತಿ ಬಸವಣ್ಣರ ಮಾರ್ಗವ ಹಿಡಿದು ತ್ರಿವಿಧಿ ದಾಸೋಹಿಯಾದಿನಿ ದುಡಿದು. ಆಗಲಿಲ್ಲ ಮಠವು ಎಂದಿಗೂ ಬರಿದು, ಬಂದಿತು ಗದ್ದುಗೆಗೆ ದಾನವು ಅರಿದು. ಜಾತಿ ಕುಲ ಗೋತ್ರ ಯಾವುದೂ ಇಲ್ಲ, ಸರ್ವರು ಸಮಾನರು ಇಲ್ಲಿ ಎಲ್ಲ ಎನ್ನುತ್ತ ಜ್ಞಾನದ ಜ್ಯೋತಿಯನ್ನು ಹಚ್ಚಿ ಸಲುಹಿದರಿ ಅಭಯವ ಹಸ್ತವ ಚಾಚಿ. ಕಾಯಕದಲ್ಲಿ ಕೈಲಾಸ ಕಂಡಂತ ನೀವು ಕನ್ನಡಿಗರ ಪಾಲಿನ ಮಾಣಿಕ್ಯ ತಾವು. ನಿಮ್ಮನ್ನು ಪಡೆದಂತ ನಾವುಗಳು ಧನ್ಯ, ನಿಮ್ಮ ಪಾದ ಧೂಳು ತಾಗಿದರೆ ಪುಣ್ಯ. ನಡೆನುಡಿಯಲ್ಲಿ ಇರುತ್ತಿತ್ತು ಸವಿಯಾದ ಜೇನು, ಕನ್ನಡಿಗರ ಎದೆಯಲ್ಲಿ ಅಜರಾಮರರು ಅಲ್ಲವೇನು. ಶತಾಯುಷಿಯಾಗಿ ಬಾಳಿದಿರಿ ನೀವು, ಈ ಭುವಿಯ ಮೇಲೆ ನಡೆದಾಡುವ ದೇವರು ತಾವು.
ಅವಕಾಶಕ್ಕಾಗಿ.
ಸರಿಸಮರಾರು ನಿಮಗೀ ಧರೆಯಲಿ, ಹೊಗಳಲ ಸಾಧ್ಯ ನಿಮ್ಮಯ ಈ ಸದ್ಗುಣ, ಮರಣಿಸಿದರೇನು ನೀವೆಂದೂ ಚೇತನ. ದೊರಕಿತು ಎಲ್ಲ ದೈವ ಮಕ್ಕಳಿಗೆ ಶಿಕ್ಷಣ, ಅರಳಿತು ನಿಮ್ಮಿಂದ ನಮ್ಮ ಪುಟ್ಟ ಜೀವನ, ನಿಮ್ಮ ಪಡೆದ ನಾವೇ ಪರಮ ಪಾವನ. ಹಸಿವ ನೀಗಿಸಿದಿರಿ ಕಾಮಧೇನುವಂತೆ, ಕಹಿಯ ಮರೆಸಿದಿರಿ ತಾಯ ಮಡಿಲಿನಂತೆ. ಬೆಳಕನ್ನ ನಿಮ್ಮ ಆಶಯದಲ್ಲಿ, ನೆನವೆನು ನಿಮ್ಮ ಋಣ ಅಂತರಂಗದಲ್ಲಿ. ಸಾರ್ಥಕ ಜೀವನ ನೀವಿರೆ ಬಳಿಯಲಿ, ಉಸಿರಿದು ಅಳಿಯಲಿ ನಿಮ್ಮ ಛಾಯೆಯಲ್ಲಿ, ಮರು ಜನ್ಮವಿರೆ ಜನಿಸುವೆ ಸಿದ್ಧಗಂಗೆಯಲ್ಲಿ, ಮರು ಜನ್ಮವಿರೆ ಜನಿಸುವೆ ಸಿದ್ಧಗಂಗೆಯಲ್ಲಿ. ಅವಕಾಶಕ್ಕಾಗಿ ಧನ್ಯವಾದಗಳು.
ಮುಂದಿನ ಕವನ.
ಶಿರೋಮಣಿ ತಾಯಿಯ ಪ್ರೀತಿಯಲ್ಲಿ ಬೆಳೆದರು, ಭಕ್ತಿ ಸಾರವ ತಿಳಿದು ಅಮೃತದ ಸಿಹಿ ಸವಿದರು. ಕಾಯಕವೇ ಕೈಲಾಸವೆಂದ ಮಹಾಮಹಿಮರು ಕಾರುಣ್ಯ ಕಾಯಕದ ಜ್ಯೋತಿಯಾಗಿ ಬೆಳಗಿದರು. ಸಿದ್ಧಗಂಗಾ ಕ್ಷೇತ್ರದಲ್ಲಿ ನೆಲೆಸಿ ಕಲ್ಪವೃಕ್ಷವಾದರು. ಜಗಜ್ಯೋತಿ ಬಸವಣ್ಣನ ಅನುಯಾಯಿಯಾದರು. ಶಿವನಾಮ ಕೀರ್ತನೆಯೊಂದೇ ಉಸಿರೆಂದರು. ಶಿಕ್ಷಣವು ದಾಸೋಹದ ರೀತಿ ಪಸರಿಸಬೇಕೆಂದರು. ದೀನದಲಿತರ ಉದ್ಧಾರವೇ ಶ್ರೇಷ್ಠವೆಂದರು. ದೇಶಭಕ್ತಿ ಇಲ್ಲದವ ಜೀವಂತ ಶವವೆಂದರು. ಸುದ್ದಿ ಇಲ್ಲದೆ ಸೇವೆ ಮಾಡಿ ಕಾಯಕ ಯೋಗಿಯಾದೆ. ಈ ಶತಮಾನ ಕಂಡ ಮಹಾಪುರುಷ ನೀನಾದೆ. ಹೃದಯದಿ ಅನುಕಂಪ ತೋರಿದ ನಿಜ ಯೋಗಿಯಾದೆ. ನಿನ್ನ ಸರಳತೆಗೆ ಇಡೀ ಮನುಜ ಕುಲವೇ ಶರಣಾಗಿದೆ. ಧನ್ಯವಾದಗಳು.
ಪ್ರಾತಃ ಕಾಲದಳು ಶಿವನಾಮ ಜಪಿಸುತ್ತ ಮಠದ ಆವರಣದಲ್ಲಿ ಸುತ್ತಾಟ. ಗುರುವನ್ನು ಅರಸಿ ಬಂದ ನೀವು ಮಕ್ಕಳನ್ನೇ ದೇವರೆಂದು ಭಾವಿಸಿದಿರಿ. ಮಠದ ಏಳಿಗೆಗಾಗಿ ಶ್ರಮಿಸಿದಿರಿ. ನಿರ್ಜೀವ ಕಲ್ಲಿನಲ್ಲಿ ಜೀವ ತುಂಬಿದಿರಿ. 100ರ ಗಡಿ ದಾಟಿದರೂ ಚಿಮ್ಮುವ ಚಿಲುಮೆ ನೀವಾಗಿದ್ದಿರಿ. ಶಿವನಲ್ಲಿ ಐಕ್ಯವಾಗಬೇಕೆಂದು ಸದಾಕಾಲ ಧ್ಯಾನಿಸು.
ಮಾತಾಡಿ ಮಾತಾಡಿ ಸ್ವಾಮಿಗಳೇ, ಯಾರಾದರೂ ಮೈಕ್ ಆಫ್ ಆಗಿದೆ.
ಜ್ಯೋತಿಷ್ಯ ಏಳದೆ ರೂಪಿಸಿದರು ಹಲವರ ಭವಿಷ್ಯ. ತಂದೆ ತಾಯಿಯ ಪ್ರೀತಿ ಕೊಟ್ಟವರು, ಮನಸ್ಸಿನ ನೋವನ್ನು ಮೆರೆಸಿದ ದೇವರು. ಹಲವರ ಜೀವನಕ್ಕೆ ಆಧಾರ ನಮ್ಮ ದೇವರು. ಜೀವನ ಕೊಟ್ಟರು ಹಲವರಿಗೆ ನಮ್ಮ ದೇವರು. ಈ ದೇವರ ಮಂದಿರದಲ್ಲಿ ಎಲ್ಲರೂ ಸಮಾನರು. ಈ ಮಂದಿರಕ್ಕೆ ಬರುವ ಭಕ್ತರು ಸಮಾನ ವಯಸ್ಕರು. ಬಸವ ತತ್ವಕ್ಕೆ ಇವರೇ ಪ್ರಮುಖರು. ಎಲ್ಲೆಡೆ ಪಸರಿಸಿದರು ನಮ್ಮ ದೇವರು. ಜಗತ್ತಿಗೆ ಮಾದರಿಯಾದರು ನಮ್ಮ ದೇವರು. ಇವರ ಸಾಧನೆಗೆ ಸರಿಸಾಟಿ ಯಾರು? ಕರ್ನಾಟಕದ ರತ್ನ ನಮ್ಮ ನಡೆದಾಡುವ ದೇವರು. ಕನ್ನಡಿಗರ ಮನದಲ್ಲಿ ಎಂದಿಗೂ ಶಾಶ್ವತ ನಮ್ಮ ದೇವರು. ನಮ್ಮೆಲ್ಲರ ಭಾರತದ ರತ್ನ ನಮ್ಮ ನಡೆದಾಡಿದ ದೇವರು. ಸಿದ್ಧಗಂಗೆಯಲ್ಲಿ ತೋರಿದರು ಮೂರು ಲೋಕವ ನಮ್ಮ ದೇವರು. ನಮ್ಮ ಹೆಮ್ಮೆಯ ನಡೆದಾಡಿದ ದೇವರು ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರು. ಧನ್ಯವಾದಗಳು.
ತ್ರಿವಿಧ ದಾಸೋಹಿಗಳಾದ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಗಳವರ ಅಭಿಮಾನಿ ಎನ್ನಲು ಹೆಮ್ಮೆ ನನಗೆ. ಅನಾಥವಾಗದಿರುವ ಮನವೇ, ಹೃದಯದಲ್ಲಿ ಒಂದು ಸ್ಥಾನ ಕೊಡು, ಕೊನೆಗೆ ಮರದಲ್ಲಿ ಒಂದು ಎಲೆಯಾಗಿ ಆದರೂ ಇರುವೆ, ಮರದ ಒಂದು ಸಣ್ಣ ಭಾಗವಾಗಿ, ಹೂವಿನಲ್ಲಿರುವ ನಾರಿನಂತೆ, ಜೇನಿನಲ್ಲಿರುವ ಸವಿಯಂತೆ, ಬೆಳಕಿನಲ್ಲಿರುವ ಹೊಳಪಂತೆ, ಅಂಧಕಾರದಲ್ಲಿರುವ ಮಿಂಚಿನಂತೆ, ವ್ಯಕ್ತದಲ್ಲಿರುವ ಅವ್ಯಕ್ತದಂತೆ, ನೆಲದ ಮರೆಯ ನಿಧಾನದಂತೆ, ಭುವಿಯ ಸಾರದಂತೆ. ಶರಣು ಶರಣಾರ್ಥಿಗಳು.
ಊರ ಮಧ್ಯದಲ್ಲಿ ಗ್ರಾಮಾಂತರ ಬಸವ ಜಯಂತಿ ಮತ್ತು ಜಗಜ್ಯೋತಿ ಬಸವೇಶ್ವರ ನಾಟಕ ಪ್ರದರ್ಶನದ ಮಂಟಪೋಪಾದಿಯಲ್ಲಿ ಬೃಹತ್ ವೇದಿಕೆಯತ್ತ ನಾದ ಸ್ವರಗಳೊಂದಿಗೆ ಶ್ರೀ ಶ್ರೀಗಳವರ ಆಗಮನ, ದಿವ್ಯ ಸಾನ್ನಿಧ್ಯ. ಉಭಯ ಬದಿಗಳಲ್ಲಿ ಅರಗುರು ಚರಮೂರ್ತಿಗಳು, ಹಳ್ಳಿಗಾಡಿನ ರೈತಾಪಿ ವರ್ಗ, ಗ್ರಾಮ ಪಂಚಾಯಿತಿಯ ಸರಪಂಚರಾದಿಯಾಗಿ ಆಸೀನರಾಗಿದ್ದರು. ಆರಂಭದಲ್ಲಿ ಶರಣರ ವಚನಗಳ ಪಠಣ, ಭಕ್ತಿ ಗಾಯನದೊಂದಿಗೆ ಪ್ರಾರ್ಥನೆ, ಶ್ರೀ ಶ್ರೀಗಳವರ ಗುಣಗಾನ, ಇತರರನ್ನು ಪರಿಚಯ ನೀಡುತ್ತಾ ಸ್ವಾಗತ ಸುಸ್ವಾಗತ. ನೆರೆದ ಸದ್ಭಕ್ತರನ್ನು ನಾಟಕ ಮಂಡಳಿಯ ಸಕಲ ಸದಸ್ಯರೊಂದಿಗೆ ಮನಃಪೂರ್ವಕವಾಗಿ ಸ್ವಾಗತಿಸಿದರು. ಕನಕಪುರ ದೇಗುಲ ಮಠಾಧ್ಯಕ್ಷರಾದ ಶ್ರೀ ಶ್ರೀ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳ ನುಡಿನಮನ, ದಿವ್ಯ ಸಾನ್ನಿಧ್ಯ, ಆಶೀರ್ವಾದದ ಆಶಯ ನುಡಿ ಇದನ್ನು ಆಲಿಸಿದ ಭಕ್ತರಿಂದ ಸಂತಸಗೊಂಡರು. ಸರಪಂಚರು ಎಸ್.ಎಂ. ಬಸವರಾಜು ಕ್ಷೇತ್ರದ ಪರಮ ಭಕ್ತರೂ ಆದ ಅವರ ಸದನದಲ್ಲಿ ಶ್ರೀ ಶ್ರೀಗಳವರ ಇಷ್ಟಲಿಂಗ ಪೂಜೆ, ಮಹಾಪ್ರಸಾದ. ಊರಿನಲ್ಲಿನ ಸಾಮೂಹಿಕ ಮಹಾಪ್ರಸಾದ ದಾಸೋಹಗೈಯುತ್ತಿರುವ ಸುಸಮಯದಲ್ಲಿ ಗುಡುಗು ಮಿಂಚುಗಳೊಂದಿಗೆ ಮಳೆಯ ಆರ್ಭಟ ಹೇಳತೀರದು. 1.15 ಗಂಟೆಯವರೆಗೆ ಒಂದು ರೀತಿಯಲ್ಲಿ ಶುಭಾಶೀರ್ವಾದವೇ ಲಭ್ಯವಾಯಿತು. ಕಂಗಾಲಾದ ಜನಸ್ತೋಮ ದಾಸೋಹ ಮುಗಿಸಿ ಮಹಾಮಂಟಪದತ್ತ ಸಂಶಯದಿಂದಲೇ ನೆಲೆಗೊಂಡರು. ಶ್ರೀ ಶ್ರೀಗಳವರು ಮಂಟಪದ ಮುಂಭಾಗದಲ್ಲಿ ಸಾಮಾನ್ಯರ ಕೇಂದ್ರದಲ್ಲಿ ಆಸೀನರಾಗಿ ಚಿಂತನೆ ಪರರಾದರು. ಅವರ ಸಮ್ಮುಖದಲ್ಲಿ ಮಳೆಯ ಆರ್ಭಟವು ತಾನು ತಾನಾಗಿಯೇ ಶಮನವಾಗಿ ಗಗನವು ಸುಚಿರ್ಭೂತ ದರ್ಶನ ಪ್ರದರ್ಶನಗೊಂಡಿತು. ನಾಟಕ ಮಂಟಪದಲ್ಲಿ ನಾಟಕ ಮಂಡಳಿ ಮುಖ್ಯಸ್ಥರಾದ ಶರಣ ಎಚ್.ವಿ. ವೀರಭದ್ರಯ್ಯನವರ ಮುಂದಾಳತ್ವದಲ್ಲಿ ಸುಮಾರು 10 ಗಂಟೆಗೆ ಶ್ರೀ ಶ್ರೀಗಳವರ ಶುಭಾಶೀರ್ವಾದ ಸಲ್ಲುತ್ತಲೇ ನಾಟಕದ ನಾಂದಿ ಹಾಡು, ಪರದೆ ಹಿಂದೆ ಗಾಯನ, ಶಿವನ ಒಡ್ಡೋಗಲ ದೃಶ್ಯದೊಂದಿಗೆ ಬಸವನ ಜನನ, ಇತರ ಶರಣ ಶರಣಿಯರು ಸಂಘಟನೆಯಿಂದ ಮಹಾಮನೆ ಅನುಭವ ಮಂಟಪದ ಸ್ಥಾಪನೆ ಇವರ ಅಧ್ಯಕ್ಷರಾಗಿ ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಚನ್ನಬಸವಣ್ಣ, ಸಿದ್ದರಾಮೇಶ್ವರರು, ಪ್ರಧಾನವಾಗಿ ಜಗಜ್ಯೋತಿ ಬಸವೇಶ್ವರರು. ಇಡೀ ರಾತ್ರಿ ಶ್ರೀ ಶ್ರೀಗಳು ಕಲಾವಿದರ ಪ್ರೇರೇಪಿಸುತ್ತಾ ಸಾನ್ನಿಧ್ಯ ವಹಿಸಿ ಶರಣ ತತ್ವಕ್ಕೆ ಚ್ಯುತಿ ಬಾರದಂತೆ ಕಾಳಜಿ ವಹಿಸುತ್ತಿದ್ದರು. ಅನುಭವ ಮಂಟಪದಲ್ಲಿ ವಚನ ವಾಚನ ವ್ಯಾಖ್ಯಾನ ಮಾಡುತ್ತಾ ಬಸವ ಕಲ್ಯಾಣದ ಚಿರಸ್ಥಾಯಿಯಾಗಿ ಮಾಡುತ್ತಾ ಬಸವರಾಜರು ಲಿಂಗದಲ್ಲಿ ಲೀನವಾಗಿ ಜಗಕ್ಕೆಲ್ಲ ಬೆಳಕಾಗಿ ಜಗಜ್ಯೋತಿ ಬಸವೇಶ್ವರರು ಅಮರರಾದರು. ಅವರ ಹಾದಿಯಲ್ಲಿ ಶ್ರೀ ಶ್ರೀಗಳವರು ತತ್ವದ ಅನುಷ್ಠಾನ ಮಾಡುವಲ್ಲಿ ಆಸ್ತಿ ವಹಿಸಿ ಇದ್ದಾಗಲೇ ನಡೆದಾಡುವ ದೇವರು, ಮಾತನಾಡುವ ದೇವರು, ನಾಡಿನ ಆಶ್ರಿತ ಮಕ್ಕಳಿಗೆ ಆಶ್ರಯದಾತರಾದರು. ಶ್ರೀ ಶ್ರೀಗಳವರಿಗೆ ನಮೋ ನಮೋ ಎನ್ನುವೆ. ಎಲ್ರಿಗೂ ಶರಣು ಶರಣಾರ್ಥಿಗಳು.
ಮಹಿಮರಾದಿರಿ. ಪಾದವಿಟ್ಟೆಲ್ಲ ಕಡೆ ಪುಣ್ಯಕ್ಷೇತ್ರವಾಯಿತು. ನೀ ನುಡಿದ ಮಾತೆಲ್ಲ ಅಮೃತ ಬಿಂದುವಾಯಿತು. ಭಕ್ತರ ಪಾಲಿನ ಕಾಮಧೇನು ತಾವು, ಮಕ್ಕಳ ಪಾಲಿನ ಕಲ್ಪವೃಕ್ಷ ನೀವು, ನಡೆದಾಡುವ ದೇವರು ಎಂದೆಂದು ನೀವು, ವಿಶ್ವರತ್ನರಾಗಿ ಅಮರರಾದಿರಿ ನೀವು. ದಣಿವರಿಯದ ಮಹಾಶಿವಯೋಗಿ ಸಿದ್ಧಗಂಗೆಯ ನಡೆದಾಡುವ ದೇವರು. ಶರಣು ಶರಣಾರ್ಥಿ.
ಹಾಂ ಮೇಡಮ್.
ಶೀರ್ಷಿಕೆ ಸಿದ್ಧಗಂಗೆಯ ಹೊಳಪು. ವಿಶ್ವದ ಬೆಳಕು ಸಿದ್ಧಗಂಗೆಯ ಹೊಳಪು, ವೀರಾಪುರದ ವಿರಾಗಿ ಈ ಕಾಯಕ ಯೋಗಿ ಶ್ರೀ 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 ಶಿವಕುಮಾರ ಸ್ವಾಮೀಜಿ. ತ್ರಿವಿಧ ದಾಸೋಹಿ ನಡೆದಾಡುವ ದೈವ. ಎಷ್ಟೆಲ್ಲ ಅನ್ವರ್ಥ ನಾಮಗಳು ತಮಗೆ, ನಾಮಗಳಿಗೆ ಅನ್ವರ್ಥವಾಗಿ ಬದುಕಿ ತೋರಿದಿರಿ ನಮಗೆ. ಎರಗಿದ ಕಷ್ಟಗಳ ಜಯಿಸಿ ವೀರ ಸನ್ಯಾಸಿಯಾದಿರಿ, ನೂರಾರು ವರ್ಷ ಬದುಕಿ ಶತಾಯುಷಿ ಸಿದ್ಧ ಪುರುಷರಾದಿರಿ. ನೆನೆದ ಭಕ್ತರಿಗೆ ದರ್ಶನವೀವ ನಡೆದಾಡುವ ದೈವವಾದಿರಿ. ಭಸ್ಮ ಧರಿಸಿ ಭಸ್ಮಾಲಂಕಾರಿ ವಿಭೂತಿ ಪ್ರಿಯರಾದಿರಿ. ಅಜ್ಞಾನ ಕಳೆವ ಜ್ಞಾನದ ಭಂಡಾರವಾದಿರಿ. ಅನ್ನ ಆಶ್ರಯ ವಿದ್ಯೆ ಇತ್ತು ತ್ರಿವಿಧ ದಾಸೋಹಿಯಾದಿರಿ. ಬಸವಣ್ಣನವರ ತತ್ವ ಹರಡಿ ಬಸವ ಚೇತನರಾದಿರಿ. ಕೈಲಾಸ ಕಾಣಲು ಕಾಯಕ ಯೋಗಿಯಾದಿರಿ. ಪವಿತ್ರವಾಗಿ ಬದುಕಿ ಪರಮ ಪಾವನರಾದಿರಿ. ಆತ್ಮಕ್ಕೆ ಸಂಜೀವಿನಿಯಾದ ಆಧ್ಯಾತ್ಮ ಜ್ಯೋತಿಯಾದಿರಿ. ಇಷ್ಟಲಿಂಗ ತಪದಲ್ಲಿ ನಿರತ ತಪೋನಿಧಿಯಾದಿರಿ. ಸುಖ ದುಃಖಗಳ ಜಯಿಸಿ ಸ್ಥಿತ ಪ್ರಜ್ಞರಾದಿರಿ. ದಿಕ್ಕು ಕಾಣದೆ ಬಂದವರ ಪಾಲಿನ ದಾರಿ ದೀಪವಾದಿರಿ. ಸಾವಿರಾರು ಮಕ್ಕಳ ಬದುಕನ್ನುದ್ಧರಿಸಿದ ಕಾರುಣ್ಯದ ಸಿರಿಯಾದಿರಿ. ದ್ವೇಷವೆಂಬ ಕೊಳೆಯ ಕೊಚ್ಚೊಯ್ಯುವ ಪ್ರೀತಿಯ ನದಿಯಾದಿರಿ. ಜಾತಿ ಮೌಢ್ಯ ತುಂಬಿದ ಕತ್ತಲೆಯ ಜಗಕ್ಕೆ ಬೆಳಕು ತಾವಾದಿರಿ. ಜನಮಾನಸದಲ್ಲಿ ಬೆರೆತು ಜನಾನುರಾಗಿಯಾದಿರಿ. ಗುರುಕುಲ ತಿಲಕ ಯತಿವರೇಣ್ಯರಾದಿರಿ. ಸಾರ್ಥಕತೆಯ ಬದುಕು ಬದುಕಿದಿರಿ. ಮಾನವ ಕುಲದ ಕಲಶಪ್ರಾಯವಾದಿರಿ, ಕಲಶಪ್ರಾಯವಾದಿರಿ.
ತುಂಬ ಹೃದಯ ಧನ್ಯವಾದಗಳು. ಹೇಳಿ ಸರ್.
ಕವನದ ಶೀರ್ಷಿಕೆ ಸಿದ್ಧಗಂಗೆ ಜ್ಞಾನಗಂಗೆ. ಮಠದ ಏಳಿಗೆಗಾಗಿ ಶ್ರಮಿಸಿದ್ದೀರಿ, ನಿರ್ಜೀವ ಕಲ್ಲಿನಲ್ಲಿ ಜೀವ ತುಂಬಿದ್ದೀರಿ.
ಒಂದು ಸೆಕೆಂಡ್, ಒಂದು ಸೆಕೆಂಡ್, ಇದಾಗಲಿ, ಅಲ್ಲೇ ಇರಿ, ಹೇಳ್ತಾ ಇದ್ದಾರೆ.
ನೂರಾರ ಗಡಿ ದಾಟಿದರೂ ಚಿಮ್ಮುವ ಚಿಲುಮೆ ನೀವು. ಶಿವನಲ್ಲಿ ಐಕ್ಯವಾಗಬೇಕೆಂದು ಸದಾಕಾಲ ಧ್ಯಾನಿಸುತ್ತಿದ್ದು ತನು ಮನ
ಹಾಂ, ನೀವು ಹೇಳಿ ಸರ್, ನೀವು ಹೇಳಿ, ರೆಕಾರ್ಡ್ ಆಗ್ತಿರುತ್ತೆ, ಹೇಳಿ ಸರ್.
ತನು ಮನ ಧನ. ವೀರಾಪುರದ ವೀರಾಪುರದ ಪಟೇಲ್ ಹೊನ್ನಯ್ಯ ಗಂಗ ಸುಪುತ್ರ ಅವರೇ ತ್ರಿವಿಧ ದಾಸೋಹಿ, ಅನ್ನದಾನ, ವಿದ್ಯಾದಾನ, ಅಕ್ಷರದಾನ ಮಾಡಿದ ಯೋಗಿ ನೀವು. ಶಿವಕುಮಾರ ಸ್ವಾಮಿ ಅವರನ್ನು ನೋಡಿ. ಜಗತ್ತು ಕಂಡುಮ ಜಂಗುಮ ನೀವು, ಇಡೀ ವಿಶ್ವಕ್ಕೆ ಹೆಸರಾದಿರಿ ನೀವು. ಭಾರತ ಕಂಡ ಮಹಾಪುರುಷ ನೀವು. ಭಾರತ ರತ್ನ ಸಿಗಲೆಂದು ಆಶಿಸುವೆವು ನಾವು.
ಜಗತ್ತು ಮೆಚ್ಚುವ ಪರಿ ಏ ಶರಣು ದಯಾಳು ನಿಮಗಿದು ಶರಣು. ನೀ ಮೆಟ್ಟಿ ನಿಂತ ಸ್ಥಳ ಪರಮ ಪಾವನವಾಯಿತು. ಶೈಕ್ಷಣಿಕ ದಾಸೋಹಕ್ಕೆ ನೀವೇ ಸಾಟಿ, ಧಾರ್ಮಿಕ ಸಾಮಾಜಿಕ ದಾಸೋಹ ಹರಿಕಾರರು ನೀವು. ಲಿಂಗ ಪೂಜೆಯ ನಿಜ ಶರಣು ನೀವಯ್ಯ, ನಿಮಗಿದೋ ಶರಣು ಶರಣಯ್ಯ. ಮತ್ತೊಮ್ಮೆ ಹುಟ್ಟಿ ಬಾರಯ್ಯ, ನೀ ಶರಣು ಪರಮ ಪೂಜ್ಯ.
ಆ ಶಿಶುಗಳದ ನೀವು ಮಹಾಮನೆಯ ನಿಶ್ಚಲ ಜ್ಯೋತಿ, ಆದಿಹೋಕರಿಗೆ ನೆರಳು ನೀಡುವ ವಿಶಾಲ ಆಲದ ಮರ. ಬಂದ ಪಥಿಕರು ಬಂದಂತೆ ತೆರಳುವರು, ನಿಲ್ಲಲಾರರು ಇಲ್ಲೇ ಇಂದು. ಅವಕಾಶಕ್ಕಾಗಿ ಧನ್ಯವಾದ.